ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ಕೆಲವು ಅಚ್ಚರಿ ಮೂಡಿಸುವ ವಿಜ್ಞಾನ, ಇತಿಹಾಸ ಮತ್ತು ಪ್ರಕೃತಿಯಲ್ಲಿರುವ ಹಾಗೂ ನಮ್ಮ ಗಮನಕ್ಕೆ ಬರದಿರುವ ಕೆಲವು ಅಂಶಗಳ ಸಂಗ್ರಹವೊಂದನ್ನು ಹಂಚಿಕೊಳ್ಳುತ್ತಿದ್ದೇನೆ. ಜಗತ್ತಿನಲ್ಲಿ ನಮಗೆ ತಿಳಿಯದ ಸಂಗತಿಗಳು ಎಷ್ಟೋ ಇವೆ. ಆರ್ಕಿಯಾಲಜಿಕಲ್ ಸಂಶೋಧನೆಯಲ್ಲಿ ಗರ್ಭಿಣಿ ಮಹಿಳೆಯ ಸಮಾಧಿಯಿಂದ ಶಿಶುವಿನ ಎಲುಬುಗಳು ಪತ್ತೆಯಾದವು. ಆಕೆ ಸಮಾಧಿಯಾದ ನಂತರ ಶಿಶು ಜನಿಸಿರಬಹುದು ಎಂಬ ಶಂಕೆ ವ್ಯಕ್ತವಾಯಿತು. ಈ ಅಪರೂಪದ ವಿದ್ಯಮಾನವನ್ನು ಕಾಫಿನ್ ಬರ್ತ್ ಎಂದು ಕರೆಯಲಾಗುತ್ತದೆ. ಶವವು ಕೊಳೆಯುವ ಸಂದರ್ಭದಲ್ಲಿ ಉತ್ಪತ್ತಿಯಾಗುವ ಅನಿಲಗಳು ಗರ್ಭಾಶಯದ ಮೇಲೆ ಒತ್ತಡ ಹಾಕಿ ಶಿಶುವನ್ನು ಹೊರಕ್ಕೆ ತಳ್ಳುವ ಸಾಧ್ಯತೆ ಇರುತ್ತದೆ. ಇಂತಹ ಘಟನೆಗಳು ಪ್ರಾಚೀನ ಕಾಲದ ಸಮಾಧಿಗಳಲ್ಲಿ ದಾಖಲಾಗಿದೆ. ಇಂದಿನ ಕಾಲದಲ್ಲಿ ಇದು ಬಹಳ ಅಪರೂಪ. ಕಾರಣ, ಶವ ಸಂರಕ್ಷಣೆಗೆ ಎಂಬಾಲ್ಮಿಂಗ್ ಮತ್ತು ಫ್ರೀಸಿಂಗ್ ತಂತ್ರಜ್ಞಾನಗಳು ಬಳಕೆಯಲ್ಲಿರುವುದರಿಂದ. ಆಧುನಿಕ ವೈದ್ಯಶಾಸ್ತ್ರದಲ್ಲಿ ತಾಯಿಯ ಸಾವಿನ ನಂತರ ಕೆಲವೊಮ್ಮೆ ಸಿಸೇರಿಯನ್ ಮಾಡಲಾಗುತ್ತದೆ. ಇದು ಶಿಶುವನ್ನು ಉಳಿಸಲು ಅಗತ್ಯವಿರುವ ಪರಿಣಾಮಕಾರಿ ಕ್ರಮ. ಇದನ್ನು ಪೋಸ್ಟ್ಮಾರ್ಟಮ್ ಸಿಸೇರಿಯನ್ ಎಂದು ಕರೆಯುತ್ತಾರೆ. ಜಗತ್ತಿನ ಅತ್ಯಂತ ಐಷಾರಾಮಿ ಹಾಗೂ ಖಾಸಗಿ ಕ್ರೂಸ್ ಶಿಪ್ the world. ಇದು ಸಾಮಾನ್ಯ ಕ್ರೂಸ್ಗಳಂತಲ್ಲ. ಇಲ್ಲಿ ಜನರು ಫ್ಲಾಟ್ ಖರೀದಿಸಿ ಶಿಪ್ನಲ್ಲೇ ವಾಸಿಸುತ್ತಾರೆ. ಎರಡ್ ಸಾವಿರದ ಎರಡರಲ್ಲಿ ಆರಂಭವಾದ ಈ ಶಿಪ್ನಲ್ಲಿ ನೂರ ಅರವತ್ತೈದು ಅಪಾರ್ಟ್ಮೆಂಟ್, ಸ್ಟುಡಿಯೋ, ಪೆಂಟ್ಹೌಸ್ ಇದ್ದು ಶ್ರೀಮಂತ ಉದ್ಯಮಿಗಳು, ನಿವೃತ್ತರು ಹಾಗೂ ರಿಮೋಟ್ ವರ್ಕ್ ಮಾಡುವವರು ಇಲ್ಲಿ ವಾಸಿಸುತ್ತಾರೆ. ಈ ನೌಕೆ ವಿಶ್ವದ ವಿವಿಧ ರಾಷ್ಟ್ರಗಳನ್ನು ನಿರಂತರವಾಗಿ ಪ್ರವಾಸ ಮಾಡುತ್ತಾ ಸಾಗುತ್ತದೆ. ನವಜಾತ ಶಿಶುಗಳ ದೃಷ್ಟಿ ಆರಂಭದಲ್ಲಿ ಮುಸುಕಾಗಿದ್ದು ಅವು ಪ್ರಾಥಮಿಕವಾಗಿ ಬೂದು ಬಣ್ಣದ ಛಾಯೆಗಳನ್ನು ಕಾಣುತ್ತವೆ. ಆದರೆ ಅವು ಜೀವನದ ಮೊದಲ ಕೆಲವು ವಾರಗಳಲ್ಲಿ ಕೆಂಪು ಬಣ್ಣವನ್ನು ಗ್ರಹಿಸಲು ಸಾಧ್ಯವಾಗುತ್ತದೆ. ಶಿಶುವಿನ ಸೀಮಿತ ಗಮನ ವ್ಯಾಪ್ತಿ ಮತ್ತು ಅವುಗಳ ಕಣ್ಣುಗಳಲ್ಲಿ ಬೆಳೆಯುತ್ತಿರುವ ರಿಸೆಪ್ಟರ್ಸ್ ಮತ್ತು ನರಗಳಿಂದಾಗಿ ಶಿಶುವು ಕೆಂಪು ಬಣ್ಣವನ್ನು ಸುಲಭವಾಗಿ ಸಂಸ್ಕರಿಸಬಹುದು ಎಂದು ಅಧ್ಯಯನಗಳು ತೋರಿಸುತ್ತವೆ. ಕಾಗೆಗಳು ಅತಿ ದೊಡ್ಡ ನೆನಪಿನ ಶಕ್ತಿಯುಳ್ಳ ಪಕ್ಷಿಗಳಲ್ಲಿ ಒಂದಾಗಿವೆ. ಅವು ಮಾನವನ ಮುಖಗಳನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಬಲ್ಲವು. ನೀವು ಅವರ ಜೊತೆ ಕಠೋರವಾಗಿ ನಿರ್ವಹಿಸಿದರೆ ಅಥವಾ ಕೆಟ್ಟ ಅನುಭವ ಕೊಟ್ಟರೆ ಅದನ್ನು ಅವು ಮರೆಯುವುದಿಲ್ಲ. ಕಾಗೆಗಳು ಸಕಾರಾತ್ಮಕ ಮತ್ತು ನಕಾರಾತ್ಮಕ ವರ್ತನೆಯ ನಡುವಿನ ವ್ಯತ್ಯಾಸವನ್ನು ಗುರುತಿಸಬಲ್ಲವು. ಕೆಲವೊಮ್ಮೆ ಅವು ಹದಿನೇಳು ವರ್ಷವರೆಗೆ ದ್ವೇಷವನ್ನು ಇಟ್ಟುಕೊಳ್ಳುತ್ತವೆ ಎಂದು ಅಧ್ಯಯನಗಳು ತೋರಿಸಿವೆ. ಇಷ್ಟಲ್ಲದೆ ಇಂತಹ ಅನುಭವಗಳು ಮುಂದಿನ ತಲೆಮಾರಿಗೂ ಸಹ ಸಾಗುತ್ತವೆ. ಆದ್ದರಿಂದ ಮುಂದಿನ ಬಾರಿ ನೀವು ಕಾಗೆಗೆ ತೊಂದರೆ ಕೊಡಲು ಹೋಗುವ ಮುನ್ನ ಈ ವಿಷಯವನ್ನು ನೆನಪಿಟ್ಟುಕೊಳ್ಳಿ.
ಗಣಿತಜ್ಞ ಪೈಥಾಗೊರಸ್ ಪ್ರಾಚೀನ ಕಾಲದ ಪ್ರಸಿದ್ಧ ಮೊದಲ ಶಾಕಾಹಾರಿ ವ್ಯಕ್ತಿಯಾಗಿದ್ದನು. ಆ ಕಾಲದಲ್ಲಿ ಶಾಕಾಹಾರವನ್ನು ಪೈಥಾಗೋರಿಯನ್ ಡಯಟ್ ಎಂದು ಕರೆಯಲಾಗುತ್ತಿತ್ತು. ವೆಜಿಟೇರಿಯನ್ ಎಂಬ ಪದವು ಸಾವಿರದ ಎಂಟುನೂರ ನಲವತ್ತೇಳರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಪ್ರಚಲಿತವಾಯಿತು. ಮಿಸಿಸಿಪ್ಪಿ ನದಿಯಲ್ಲಿ ಒಂದು ನೀರಿನ ಹನಿ ಸಾಗಲು ಸುಮಾರು ತೊಂಬತ್ತು ದಿನಗಳು ಬೇಕಾಗುತ್ತವೆ. ಇದು ಉತ್ತರ ಅಮೆರಿಕದ ಎರಡನೇ ಅತಿ ಉದ್ದದ ನದಿಯಾಗಿದೆ. ಒಂದು ಹನಿ ನೀರು ಮಿಸಿಸಿಪ್ಪಿ ನದಿಯ ಸಂಪೂರ್ಣ ಉದ್ದಕ್ಕೂ, ಅಂದರೆ ನಾರ್ದರ್ನ್ ಮಿನೆಸೋಟಾ ಮೂಲದಿಂದ ಗಲ್ಫ್ ಆಫ್ ಮೆಕ್ಸಿಕೋವರೆಗೆ ಹರಿಯಲು ಸುಮಾರು ತೊಂಬತ್ತು ದಿನಗಳು ತೆಗೆದುಕೊಳ್ಳುತ್ತದೆ. ಕೆಲವರಿಗೆ ಹೊಳೆಯುವ ಅಥವಾ ಗಾಢ ಬಣ್ಣಗಳನ್ನು ನೋಡುವುದು ಭಯ ಉಂಟು ಮಾಡಬಹುದು. ಇದನ್ನು ಕ್ರೋಮೋಫೋಬಿಯಾ ಎಂದು ಕರೆಯುತ್ತಾರೆ. ಇತರ ಫೋಬಿಯಾಗಳಂತೆ ಪ್ರಸಿದ್ಧವಲ್ಲದಿದ್ದರೂ ಕ್ರೋಮೋಫೋಬಿಯಾ ವ್ಯಕ್ತಿಯ ದೈನಂದಿನ ಜೀವನದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತದೆ. ಇದರಿಂದ ಗಾಬರಿ, ಆತಂಕ, ಬೆವರಿಕೆ ಮುಂತಾದ ದೈಹಿಕ ಪ್ರಕ್ರಿಯೆಗಳೂ ಆಗಬಹುದು. ಯುರೋಪಿನ ಕೆಲ ಜೈಲುಗಳಲ್ಲಿ ಖೈದಿಗಳ ಮನಸ್ಸನ್ನು ಶಾಂತವಾಗಿರಲು ಕಲರ್ ಥೆರಪಿ ಬಳಸಲಾಗುತ್ತದೆ. ವಿಶೇಷವಾಗಿ ಸ್ವಿಟ್ಜರ್ಲೆಂಡ್ನಂತಹ ದೇಶಗಳಲ್ಲಿ ಬೇಕರ್ ಮಿಲ್ಲರ್ ಪಿಂಕ್ ಎಂಬ ನಯವಾದ ಗುಲಾಬಿ ಛಾಯೆಗಳನ್ನು ಜೈಲಿನ ಗೋಡೆಗಳಲ್ಲಿ ಬಳಸಲಾಗುತ್ತದೆ. ಅಧ್ಯಯನಗಳ ಪ್ರಕಾರ ಈ ಬಣ್ಣವು ಕೋಪ ಅಥವಾ ಉದ್ವಿಗ್ನತೆ ಅನುಭವಿಸುವ ವ್ಯಕ್ತಿಗಳಿಗೆ ಮಾನಸಿಕ ಶಾಂತಿ ನೀಡುತ್ತದೆ ಎಂದು ತಿಳಿಸಿವೆ. ಕೋಲಾ ಸೂಪರ್ಡೀಪ್ ಬೋರ್ಹೋಲ್ ಭೂಮಿಯ ಅತಿ ಆಳವಾದ ಮಾನವ ನಿರ್ಮಿತ ರಂಧ್ರವಾಗಿದ್ದು, ಇದರ ಆಳ ಹನ್ನೆರಡು ಕಿಲೋಮೀಟರ್, ಪೆಸಿಫಿಕ್ ಮಹಾಸಾಗರದ ಆಳಕ್ಕೂ ಹೆಚ್ಚು. ಕೋಲಾ ಸೂಪರ್ಡೀಪ್ ಬೋರ್ಹೋಲ್ ಎನ್ನುವುದು ರಷ್ಯಾದ ವಿಜ್ಞಾನಿಗಳು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರಾರಂಭಿಸಿದ ಭೂಗರ್ಭ ಅನ್ವೇಷಣಾ ಯೋಜನೆ. ಇದರ ಮುಖ್ಯ ಉದ್ದೇಶವೇನೆಂದರೆ ಭೂಮಿಯ ಮೇಲೆ ನಿರೀಕ್ಷಿತವಾದ ಭೂವಿಜ್ಞಾನ ಸಂಬಂಧಿತ ಸಂಗತಿಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವುದು. ಈ ವಿಶಿಷ್ಟ ತೋಡುವಿಕೆಯಿಂದ ಭೂಮಿಯ ಅಂತರಂಗದಿಂದ ಕೆಲವು ಅಚ್ಚರಿಯ ಸಂಗತಿಗಳು ಬೆಳಕಿಗೆ ಬಂದವು. ಮಿನರಲೈಸ್ಡ್ ವಾಟರ್, ಹೊಸ ಜಾತಿಯ ಮೈಕ್ರೋಫಾಸಿಲ್ಗಳು, ಅಪರೂಪದ ಶಿಲಾರಚನೆಗಳು ಮತ್ತು ವಿವಿಧ ಬಗೆಯ ಅನಿಲಗಳು. ನೀಲಿ ತಿಮಿಂಗಲದ ಹೃದಯವು ಅತ್ಯಂತ ಭಾರಿ ಮತ್ತು ವಿಶಾಲವಾದ ಅಂಗಾಂಶವಾಗಿದೆ. ಸುಮಾರು ಐದು ಅಡಿ ಎತ್ತರವಿದ್ದು ಇದನ್ನು ಒಂದು ಚಿಕ್ಕ ಕಾರಿನ ಆಕಾರದಲ್ಲಿ ಊಹಿಸಬಹುದು. ಇದರ ತೂಕ ಸುಮಾರು ನೂರ ಎಂಬತ್ತು ಕಿಲೋಗ್ರಾಂ. ಇದು ಪ್ರತಿ ಬಡಿತದೊಂದಿಗೆ ಹತ್ತು ಸಾವಿರ ಲೀಟರ್ಗೆ ಹೆಚ್ಚು ರಕ್ತವನ್ನು ಪಂಪ್ ಮಾಡಬಲ್ಲ ಸಾಮರ್ಥ್ಯವಿದೆ. ನಿಜಕ್ಕೂ ಈ ಹೃದಯವು ಪ್ರಾಣಿ ಜಗತ್ತಿನ ಅತಿದೊಡ್ಡ ಹೃದಯವೆಂದು ಪರಿಗಣಿಸಲಾಗುತ್ತದೆ. ಇದು ಪ್ರಕೃತಿಯ ಅಚ್ಚರಿಯೊಂದೇ ಸರಿ. ನೀಲಿ ತಿಮಿಂಗಲಗಳು ಪ್ರಪಂಚದ ಅತಿ ಶಬ್ದಮಯ ಪ್ರಾಣಿಗಳೂ ಆಗಿವೆ. ಅವುಗಳ ಶಬ್ದ ನೂರ ಎಂಬತ್ತೆಂಟು ಡೆಸಿಬಲ್ ಪ್ರಮಾಣವನ್ನು ತಲುಪಬಲ್ಲವು ಮತ್ತು ಇದು ನೂರಾರು ಮೈಲಿಗಳ ದೂರವರೆಗೆ ಕೇಳಬಹುದಾಗಿದೆ. ಇದರ ನಾಲಿಗೆ ಒಂದು ಆನೆಗೆ ಸಮಾನ ತೂಕವಿರುವಷ್ಟು ಭಾರವಾದದ್ದು. ಅದರ ಮರಿ ದಿನಕ್ಕೆ ಇನ್ನೂರೈವತ್ತು ಲೀಟರ್ ತಾಯಿಯ ಹಾಲು ಕುಡಿಯಬಲ್ಲದು. ಈ ಅಂಶಗಳಲ್ಲಿ ಪ್ರಕೃತಿಯ ಅಚ್ಚರಿಯನ್ನು ಕಾಣಬಹುದು.
ಹೀಗಿದೆ ಇಂದಿನ ರೋಚಕ ಸಂಗತಿಗಳು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ಇಂತಹ ಇನ್ನೂ ರೋಚಕ ಕಥೆಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Thank you for watching. Like, share and subscribe for more videos.